ಕನಕಪುರ ಮಾಡೆಲ್ ಅಂದ್ರೆ ಏನು? ದೌರ್ಜನ್ಯನ, ದಬ್ಬಾಳಿಕೆನ, ಕೊಲೆನ, ಸುಲಿಗೆನ, ಬೆದರಿಕೆನ? ಶಿವಕುಮಾರ್ ಅವರಿಗೆ ತಮ್ಮನ್ನ ಸೋಲು ಬಹಳ ಹತಾಶೆ ಆಗಿದೆ. ಆ ಸೋಲನ್ನ ಅರಗಿಸ್ಕೊಳ್ಳೋಕ್ ಆಗ್ತಾ ಇಲ್ಲ. ಅವರಿಂದ ಪಾಠ ಕಲಿತಾರೆ ಅಂತ ನಾವು ಅನ್ಕೊಂಡಿದ್ವಿ, ಅವ್ರು ಪಾಠ ಕಲ್ತಂಗೆ ಕಾಣ್ತಾ ಇಲ್ಲ. ಪುನಃ ವಾಮ ಮಾರ್ಗದಲ್ಲಿ ಚನ್ನಪಟ್ಟಣದಲ್ಲಿ ಗೆಲ್ಲಬೇಕು ಅಂತೇಳಿ ಅವರು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅವ್ರಿಗೆ ನಿಜವಾಗ್ಲೂ ಪ್ರಾಮಾಣಿಕವಾಗಿ ಚನ್ನಪಟ್ಟಣ ಅಭಿವೃದ್ಧಿ ಕಾಳಜಿ ಇದ್ದಿದ್ರೆ ಕಳೆದ 30-40 ವರ್ಷದಲ್ಲಿ ಅವ್ರು ಮಾಡ್ಬೋದಾಗಿತ್ತು, ಏನೂ ಮಾಡಲಿಲ್ಲ ಚನ್ನಪಟ್ಟಣ. ಹೊಸ ರಾಜಕೀಯ ಅಧ್ಯಾಯ ಚನ್ನಪಟ್ಟಣದಿಂದಲೂ ಆಗ್ಬೋದು, ಅವರ ರಾಜಕೀಯ ಮುಕ್ತಾಯ ಚನ್ನಪಟ್ಟಣದಿಂದನೂ ಆಗ್ಬೋದು. ಇನ್ನು ನಾನು ಮಧ್ಯ ಮಧ್ಯ ಸರ್ಕಾರ ಬಿದೋಗುತ್ತೆ ಅಂತ ಹೇಳಲ್ಲ, ಅವರು ಒಡಕಿನಿಂದ ಏನಾರು ಬಿದ್ದೋದ್ರೆ ಬಿದೋಗುತ್ತೆ. ಮುಂದೆ ನಡೆಯಲಿರುವ ಚನ್ನಪಟ್ಟಣ ವಿಧಾನಸಭೆಯ ಉಪಚುನಾವಣೆಯ ಅಖಾಡಕ್ಕೆ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿ ಬರ್ತಾ ಇರ್ತಕ್ಕಂಥ dkshivakumar ಅವರಿಗೆ ಮೊದಲಾಗಿ ಸ್ವಾಗತವನ್ನ ಕೋರ್ತೀನಿ. ಅವ್ರ ಅಭ್ಯರ್ಥಿಯಾಗಿ ಬರ್ತಾ ಇದ್ದಾರೆ ಚನ್ನಪಟ್ಟಣಕ್ಕೆ, ಅದಕ್ಕೆ ಅವ್ರಿಗೆ ಸ್ವಾಗತ. ಅವ್ರ ಅಭ್ಯರ್ಥಿ ಅಂತ ಅಭ್ಯರ್ಥಿ ಆಗಬೇಕು ಅನ್ನೋ ಒಂದು ಇಚ್ಛೆಯನ್ನ ವ್ಯಕ್ತಪಡಿಸಿದ್ದಾರೆ ಮಾಧ್ಯಮಗಳ ಮುಖಾಂತರ. ಹಾಗಾಗಿ ಅವ್ರ ಅಭ್ಯರ್ಥಿ ಆಗಲಿ, ಚನ್ನಪಟ್ಟಣಕ್ಕೆ ಬಂದು ಸ್ಪರ್ಧೆ ಮಾಡಲಿ. ಅವರ ಬಹುದಿನಗಳ ಆಸೆ ಏನು, 30-40 ವರ್ಷಗಳಿಂದ ಚನ್ನಪಟ್ಟಣದ ಒಂದು ಭಾಗದಲ್ಲಿ ಅವರು ಪ್ರತಿನಿಧಿಸ್ತಾ ಇದ್ರು ಸಾತ್ನೂರು ಕ್ಷೇತ್ರ ಇದ್ದಾಗ. ಆ ನಂಟನ್ನು ಇಟ್ಕೊಂಡು ಇವಾಗ ಚನ್ನಪಟ್ಟಣದಲ್ಲಿ ನಾನು ಉಪಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲಿಕ್ಕೆ ರೆಡಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ಬನ್ನಿ ನೀವು ಚನ್ನಪಟ್ಟಣಕ್ಕೆ, ರಾಜಕೀಯದಲ್ಲಿ ಸ್ಪರ್ಧೆ ಇವತ್ತು ಅನಿವಾರ್ಯ, ಆದರೆ ಇದು ಸ್ಪರ್ಧೆ ಒಂದು ಉತ್ತಮವಾದಂಥ ವಾತಾವರಣದಲ್ಲಿ ಆಗಬೇಕು ಅನ್ನೋದು ನನ್ನ ಅನಿಸಿಕೆ. ಯಾಕೆ ನಾನು ಈ ಒಂದು ಸಂಶಯವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ ಅಂತಂದರೆ, ಶಿವಕುಮಾರ್ ಅವರು ಬಂದು ಅವರು ನಡ್ಕೊಂಡಂಥ ರೀತಿಯನ್ನು ಗಮನಿಸಿದ್ರೆ, ಅವರು ಮೊದಲು ಕನಕಪುರಕ್ಕೆ ಚನ್ನಪಟ್ಟಣವನ್ನು ಹೋಲಿಸ್ಕೋತಾರೆ. ಈಗ ಗೊತ್ತು ನಿಮಗೆ, ಕರ್ನಾಟಕದಲ್ಲಿ ರಿಪಬ್ಲಿಕ್ ಆಫ್ ಕನಕಪುರ ಅಂತ ಎಲ್ಲರೂ ಮಾತಾಡ್ಕೋತಾ ಇದ್ರು. ಆದ ಸೆರೆಯನ್ನು ನಾವು ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಅಭೂತಪೂರ್ವ ಗೆಲುವನ್ನು BJP ಮತ್ತು JDSಗೆ ಅಭ್ಯರ್ಥಿ ಗೆಲ್ಲುವುದರ ಮುಖಾಂತರ ಅದು ಒಂದು ಅರ್ಧ ಕೊಂಡಿಯನ್ನು ಕಳಚಿದ್ದೀವಿ. ಇವತ್ತು ಆ ಮಾಡಲನ್ನು ಚನ್ನಪಟ್ಟಣಕ್ಕೆ ತರ್ತೀನಿ ಅಂತ ಅವರು ನೆನ್ನೆ ಅವರ ಭಾಷಣದ ಉದ್ದಕ್ಕೂ ಹೇಳಿದ್ದಾರೆ. ಕನಕಪುರ ಮಾಡೆಲ್ ಅಂದ್ರೆ ಏನು? ದೌರ್ಜನ್ಯನ, ದಬ್ಬಾಳಿಕೆನ, ಕೊಲೆನ, ಸುಲಿಗೆನ, ಬೆದರಿಕೆನ, ಅಥವಾ ಬಗ್ದೇರೂರ್ನ ಕಾನೂನು ಮುಖಾಂತರ ಸುಳ್ಳು ಕೇಸ್ಗಳಾಕ್ಸಿ ಕ್ರಿಮಿನಲ್ ಮೊಕದ್ದಮೆಗಳನ್ನ ಹೂಡಿ ಅವ್ರ ಮೇಲೆ ಅವ್ರಿಗೆ ಎದುರಿಸಿ ಬೆದರಿಸಿ ರಾಜಕಾರಣ ಮಾಡೋದಾ? ಇದು ಕನಕಪುರ ಮಾಡಲ್ಲ.
ನೋಡಿ, ಇವತ್ತು ನೀವು ಚನ್ನಪಟ್ಟಣ ಮತ್ತು ಕನಕಪುರ ಪೊಲೀಸ್ ಸ್ಟೇಷನ್ಗಳಲ್ಲಿ ಮಾಹಿತಿ ತಗೊಳ್ಳಿ. ನನ್ನ ರಾಜಕೀಯ ಅವಧಿ ಆಗ್ಬೋದು, ನಂತರ kumaraswamy ಅವರ ಅವಧಿ ಆಗ್ಬೋದು, ನಾವಿಬ್ಬರು ರಾಜಕೀಯದಲ್ಲಿ ಪರಸ್ಪರ ವಿರೋಧ ಇದ್ರೂ ಕೂಡ ಯಾರೊಬ್ಬರು ಪೊಲೀಸ್ ಸ್ಟೇಷನ್ನಲ್ಲಿ ಕ್ರಿಮಿನಲ್ ಮೊಕದ್ದಮೆಗಳನ್ನು ನಮ್ಮ ವಿರೋಧಿಗಳ ಮೇಲೆ ಯಾವತ್ತೂ ದಾಖಲೆ ಮಾಡಿಲ್ಲ. ಒಂದೇ ಒಂದು ಉದಾಹರಣೆ ಚನ್ನಪಟ್ಟಣದಲ್ಲಿ ಇಲ್ಲ. ಆದರೆ ಕನಕಪುರದಲ್ಲಿ ನೂರಾರು ಇಂಥ ಕ್ರಿಮಿನಲ್ ಮೊಕದ್ದಮೆಗಳನ್ನು ದಾಖಲು ಮಾಡಿ ವಿರೋಧಿಗಳನ್ನ ಬಗ್ಗು ಬಡಿತಕ್ಕಂಥ ಪ್ರಯತ್ನ, ಅವ್ರನ್ನ ಎಲ್ಲ ರೀತಿಯ ಟಾರ್ಚರ್ ಮಾಡ್ತಕ್ಕಂಥ ಪ್ರಯತ್ನಗಳನ್ನು ಕಳೆದ 30-40 ವರ್ಷಗಳಿಂದ DK Shivakumar ಅವರು ಮಾಡ್ಕೊಂಡು ಬಂದಿದ್ದಾರೆ. ನನಗೆ ಭಯ ಆಗೋದೇನಂತ ಅಂದರೆ, ಕನಕಪುರ ಮಾಡಲಲ್ಲಿ ಅಭಿವೃದ್ಧಿ ಮಾಡ್ತೀನಿ ಅಂದರೆ ಏನು ಅಂತ ಅವರು ಸ್ಪಷ್ಟಪಡಿಸ್ತಾರೆ. ನೋಡಿ, ಚನ್ನಪಟ್ಟಣ ಸುಮಾರು 1500 ವರ್ಷಗಳ ಹಿಂದಕ್ಕೆ ಹೋದರೆ ಗಂಗಾ ಸಾಮ್ರಾಜ್ಯದ ರಾಜಧಾನಿ ಆಗಿತ್ತು. ಅವತ್ತಿಂದನೂ ಕೂಡ ಚನ್ನಪಟ್ಟಣ ಎಲ್ಲ ರಂಗದಲ್ಲೂ ಕೂಡ ಪ್ರಗತಿಯನ್ನು ಕಾಣ್ತಾ ಬಂದಿದೆ. ಚನ್ನಪಟ್ಟಣ ಇವತ್ತು ಒಂದು ಮಾಡೆಲ್ ತಾಲೂಕು. ಇಡೀ ಕರ್ನಾಟಕದಲ್ಲಿ ತಲಾವಾರು ಆದಾಯವನ್ನು ತಗೊಂಡ್ರೆ ನೀವು ಅತಿ ಹೆಚ್ಚು ಆದಾಯ ಇರ್ತಕ್ಕಂಥ ತಾಲೂಕಲ್ಲಿ ಚನ್ನಪಟ್ಟಣ ಒಂದು. ಚನ್ನಪಟ್ಟಣದಲ್ಲಿ ಇರ್ತಕ್ಕಂಥ ಬ್ಯಾಂಕ್ಗಳು, ಮೈಕ್ರೋ ಫೈನಾನ್ಸ್, ಸಣ್ಣ ಸಣ್ಣ ಸಾಲ ಕೊಡ್ತಕ್ಕಂಥ ಸಂಸ್ಥೆಗಳು 55ರಿಂದ 60 ಇದೆ. ನಾನು ಎಲ್ಲ ಮಾಹಿತಿ ತಗೊಂಡಿದ್ದೀನಿ. ಚನ್ನಪಟ್ಟಣದಲ್ಲಿ 100ಕ್ಕೆ 100 ಭಾಗ ಆರ್ಥಿಕ ವಹಿವಾಟು ಬ್ಯಾಂಕ್ಗಳಲ್ಲಿ ಫೇಲ್ ಆಗೋ ಚಾನ್ಸೇ ಇಲ್ಲ. ಏನು ಹೆಣ್ಮಕ್ಳು ಸಾಲ ತಗೋಬೋದು, ಬೇರೆ ತಗೋಬೋದು. ಇವತ್ತು ಆರ್ಥಿಕವಾಗಿ ಅವರು ರೀಪೇಮೆಂಟ್ ಮಾಡಲಿಕ್ಕೆ ಸದೃಢವಾಗಿದೆ ಅಂತೇಳಿ ಬ್ಯಾಂಕ್ಗಳು ಇವತ್ತು ಬರ್ತಾ ಇದೆ. ರಾಷ್ಟ್ರೀಕೃತ ಬ್ಯಾಂಕ್ ಆಗ್ಬೋದು, ಖಾಸಗಿ ಬ್ಯಾಂಕ್ ಆಗ್ಬೋದು, ಸಣ್ಣ ಸಣ್ಣ ಫೈನಾನ್ಸ್ ಕಂಪ್ನಿಗಳಾಗ್ಬೋದು. ಇವತ್ತು ಚನ್ನಪಟ್ಟಣಕ್ಕೆ ಯಾಕಷ್ಟು ದಂಬಾಲಿ ಬಿದ್ದೀವಿ ಅಂದರೆ ಚನ್ನಪಟ್ಟಣದಲ್ಲಿ ಆರ್ಥಿಕವಾಗಿ ಜನ ಸದೃಢವಾಗಿದ್ದಾರೆ ಅಂತೇಳಿ. ಅದಕ್ಕೆ ಕಾರಣ ಏನಪ್ಪ ಅಂದರೆ ಚನ್ನಪಟ್ಟಣ ತಾಲೂಕಿನಾದಂಥ ನೀರಾವರಿ ಕ್ರಾಂತಿ. ಅದ್ರ ಮುಖಾಂತರ ಇವತ್ತು ಚನ್ನಪಟ್ಟಣ ಕನಕಪುರಕ್ಕೆ ಹೋಲಿಸ್ಕೊಂಡ್ರೆ ನಾವು ಭಾಳ ಮುಂದೆ ಇದ್ದೀವಿ. ಚನ್ನಪಟ್ಟಣದಲ್ಲಿ ಇವತ್ತು ನೀವು ಎಲ್ಲ ರೀತಿಯ ಈಗ ಏನು DK Shivakumar ಅವರು ಹಗಲೊತ್ತು ಪ್ರವಾಸ ಮಾಡಿದ್ರೆ ಗೊತ್ತಾಗುತ್ತೆ ಚನ್ನಪಟ್ಟಣ ಇವತ್ತು ಯಾವ ಥರ ಹಸಿರು ನಾಡಾಗಿ ಸಮೃದ್ಧಿ ಆಗಿದೆ ಅಂತೇಳಿ. ನೂರಾರು ಕೆರೆ ಕಟ್ಟೆಗಳವೆ. ನೀವು ಇವತ್ತು ಕೆರೆ ಕಟ್ಟೆಗಳು ತುಂಬಿರೋದ್ರಿಂದ ರೈತರ ಪರಿಸ್ಥಿತಿ ಅನುಕೂಲ ಆಗಿದೆ. ಆದರೆ ಇವತ್ತು ಕನಕಪುರದಲ್ಲಿ ಏನಾಗಿದೆ, ಕನಕಪುರದಲ್ಲಿ ನಾನೆಲ್ಲ ಮೊನ್ನೆ ಚುನಾವಣೆಯಲ್ಲಿ ಪ್ರವಾಸ ಮಾಡಿ ಬಂದೆ. ಜನಸಾಮಾನ್ಯರ ಬದುಕು, ಗ್ರಾಮೀಣ ಬದುಕು ಏನು ಅಭಿವೃದ್ಧಿ ಆಗಲಿಲ್ಲ. ಅವರು ತುಂಬ ಶೋಚನೀಯ ಸ್ಥಿತಿಯಲ್ಲಿದ್ದಾರೆ. ಇವರು ಇವರ ಸುದೀರ್ಘ ರಾಜಕಾರಣದಲ್ಲಿ ಇದ್ದರು, ಒಂದಷ್ಟು ಕಟ್ಟಡ ಕಟ್ಟಿದ್ದಾರೆ, ಬಿಲ್ಡಿಂಗ್ ಕಟ್ಟಿದ್ದಾರೆ. ಅದರಲ್ಲಿ ಏನೇನು ಗೋಲ್ಮಾಲ್ ವಿಚಾರ ನನಗೆ ಪ್ರಸ್ತಾಪ ಮಾಡೋದಿಲ್ಲ. ಅದನ್ನು ಬಿಟ್ಟರೆ ಜನರ ಸಾಮಾನ್ಯರ ಬದುಕನ್ನು ಸುಧಾರಣೆ ಮಾಡ್ಲಿಕ್ಕೆ ಇವರೇನು ಕ್ರಮ ತಗೊಂಡಿಲ್ಲ. ನಾವು ನೀರಾವರಿ ಮಾಡಿದ್ಮೇಲೆ ನಮ್ಮನ್ನು ಕಾಪಿ ಮಾಡೋ ಪ್ರಯತ್ನ ಮಾಡಿದ್ರು ಅವರು. ಆದರೆ ಇವತ್ತು ಇವರು 30-40 ವರ್ಷದ ಆಡಳಿತದಲ್ಲಿ ನಮ್ಮ ತಾಲೂಕು ಅವರನ್ನ ಚನ್ನಪಟ್ಟಣಕ್ಕೆ ಕನಕಪುರವನ್ನ, ಕನಕಪುರಕ್ಕೆ ಚನ್ನಪಟ್ಟಣವನ್ನ ಕಂಪೇರ್ ಮಾಡೋದು ಬೇಡ. ನನಗೆ ಭಯ ಯಾಕಂದ್ರೆ ನಿನ್ನೆ ಅವ್ರು ಬಂದಾಗ ದೇವಸ್ಥಾನಗಳಿಗೆ ಹೋಗ್ಲಿ, ನಮ್ಮ ತಾಲೂಕಲ್ಲಿ ಭಾಳ ದೇವಸ್ಥಾನಗಳಿವೆ, ನೂರಾರು ದೇವಾಲಯಗಳಿವೆ, ಭಾಳ ಪ್ರಸಿದ್ಧಿಯಾದಂಥ ದೇವಾಲಯಗಳಿವೆ, ಯಾತ್ರಾ ಸ್ಥಳ, ಭಕ್ತಾದಿಗಳು ಎಲ್ಲರೂ ಹೋಗ್ತಾರೆ. ಅದು ನಾವು ಯಾರನ್ನು ನಾವು ಪ್ರಶ್ನೆ ಮಾಡುವಷ್ಟಿಲ್ಲ, ಅದು ಧಾರ್ಮಿಕ ಹಕ್ಕು. ಆದರೆ ಅವರು ನಡ್ಕೊಂಡಂಥ ರೀತಿ ಚನ್ನಪಟ್ಟಣಕ್ಕೆ ಬರೋಕ್ಕೆ ಮೊದಲೇ ಚನ್ನಪಟ್ಟಣದ ಅಧಿಕಾರಿಗಳನ್ನ ಸಭೆನ ಬೆಂಗಳೂರಿಗೆ ಕರೀತಾರೆ, ಅಧಿಕಾರಿಗಳಿಗೆ ಧಮಕಿ ಹಾಕ್ತಾರೆ. ಒಂದು ಕೋಮಿನ 6-7 ಸಾವಿರ ಮತಗಳನ್ನು ಹೊಸದಾಗಿ ಸೇರ್ಪಡೆ ಮಾಡಬೇಕು ಅಂತೇಳಿ ತಾಲೂಕು ಆಡಳಿತಕ್ಕೆ ಆದೇಶ ಕೊಡ್ತಾರೆ. ಏಯ್, ನನಗೆ ಗೊತ್ತಿಲ್ಲ, 7-8 ಸಾವಿರ ವೋಟರ್ ಲಿಸ್ಟ್ ಬಿಟ್ಟೋಗಿದೆ, ನಾನು ಬೆಂಗಳೂರಿಂದ ಲಿಸ್ಟ್ ಕೊಡ್ತೀನಿ, ಅವೆಲ್ಲ ಸೇರಿಸ್ಬೇಕು ವೋಟರ್ ಲಿಸ್ಟ್ಗೆ ಅಂತ ಹೇಳ್ತಾರೆ. ಅಂದರೆ ಬರ್ತಕ್ಕಂಥ ಉಪಚುನಾವಣೆನ ಇವರು ವಾಮ ಮಾರ್ಗದಲ್ಲಿ ಮಾಡಲಿಕ್ಕೆ ಹೊರಟಿದ್ದಾರೆ ಅಂತ ನನ್ನ ಭಾವನೆ. 6-7 ಸಾವಿರ ಹೆಚ್ಚಿಗೆ ಮತಗಳನ್ನ ಸೇರಿಸ್ಬೇಕು ಅಂತ ಧಮಕಿ ಹಾಕ್ತಾರೆ. ತಾಲೂಕಲ್ಲಿ ಮೀಟಿಂಗ್ ಮಾಡುವಾಗ ಅಧಿಕಾರಿಗಳ ಹತ್ರ ಯಾರು ಫೋನ್ ತರಬಾರ್ದು, ನಾನೇನು ಇನ್ಸ್ಟ್ರಕ್ಷನ್ ಕೊಡ್ತೀನಿ ಅದು ಹೊರಗಡೆ ಹೋಗ್ಬಾರ್ದು ಅಂತೇಳಿ ಫೋನ್ನ ಕಿತ್ತು ಆಚೆ ಇಕ್ತಾರೆ. ಮಾಧ್ಯಮದ ಸ್ನೇಹಿತರನ್ನೇ ಸಭೆಗೆ ಬಿಡೋದಿಲ್ಲ ಅಂದ್ರೆ ಖಾಸಗಿ ಸಭೆನ ಇದು? ಸಾರ್ವಜನಿಕವಾಗಿ ಸಾರ್ವಜನಿಕ ಕೆಲಸ ಮಾಡಕ್ಕೆ ಬಂದಿದ್ದೀರಿ, ಒಂದು ಸರ್ಕಾರಿ ಸಭೆ ಅಂದಮೇಲೆ ಮಾಧ್ಯಮದವರಿಗೆ ಮುಕ್ತವಾಗಿ ಅವಕಾಶ ಕಲ್ಪಿಸಬೇಕಾದದ್ದು. ಅವರು ಮೊದಲನೇ ಭೇಟಿನಲ್ಲೇ ಇಷ್ಟೆಲ್ಲ ಕಂಡೀಷನ್ಗಳಾಗ್ತಕ್ಕಂಥದ್ದು. ಮತ್ತು ಅವ್ರ ವರ್ಷ ಏನಂದ್ರೆ ಏನು ಡಿಫ್ರೆನ್ಸ್ ಇಲ್ಲ. ಕುಮಾರಸ್ವಾಮಿ ಅವರು ಆಡಳಿತದಲ್ಲಿ ಯಾವತ್ತೂ ಕೂಡ ಯಾವುದೇ ರೀತಿಯ ಅಧಿಕಾರಿಗಳಿಗೆ ಟಾಂಗ್ ಕೊಡೋದಾಗಲಿ, ಅವ್ರನ್ನ ಬೇಡ ಅಂತ ಹೇಳೋದಾಗಲಿ, ಅವರು ಬಹುಶಃ ಯಾವತ್ತೂ ಈ ರೀತಿ ನಡ್ಕೊಂಡು ನಾನು ನೋಡಲಿಲ್ಲ. ನನಗೆ ಕುಮಾರಸ್ವಾಮಿ ಅವ್ರನ್ನ ಹೊಗಳ್ತಾ ಇಲ್ಲ. ನಮ್ಮ ಕಾಲಾವಧಿನಲ್ಲಿ ಸರ್ಕಾರಿ ಅಧಿಕಾರಿಗಳಿಗೆ ನಾವು ಯಾವತ್ತೂ ಟಾರ್ಚರ್ ಕೊಡಲಿಲ್ಲ, ಅವ್ರನ್ನ ಕೇವಲವಾಗೂ ಮಾತಾಡಲಿಲ್ಲ. DK Shivakumar ಎಂಟ್ರಿನೇ ಹೆಂಗಿದೆ ಅಂತಂದ್ರೆ, ತಮ್ಮ ಹಿಂಗೆ ದೌರ್ಜನ್ಯ ಮಾಡ್ತಿದ್ದ ಅವ್ನು ಕಳಿಸ್ತಪ್ಪ, ಈ ಅಣ್ಣ ಬೇರೆ ಬರ್ತಾ ಇದ್ದಾನಲ್ಲ ಅಂತೇಳಿ ಎಷ್ಟೋ ಅಧಿಕಾರಿಗಳು ನನಗೆ ನಿನ್ನೆಯಿಂದ ಮಾತಾಡ್ತಾ ಇದ್ದಾರೆ. ಏನಣ್ಣ ಇದು ಈ ಥರ ಆಯಿತು, ಇವರು ಬರ್ತಾ ಬರ್ತಾ ಹಿಂಗೆಲ್ಲ ಮಾಡ್ತಾ ಇದ್ದಾರೆ ಅಂತೇಳಿ. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ಶಿವಕುಮಾರ್ ಅವರಿಗೆ ತಮ್ಮನ್ನ ಸೋಲು ಬಹಳ ಹತಾಶೆ ಆಗಿದೆ. ಆ ಸೋಲನ್ನು ಅರಗಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. ಅವರಿಂದ ಪಾಠ ಕಲಿತಾರೆ ಅಂತ ನಾವು ಅಂದ್ಕೊಂಡಿದ್ವಿ, ಅವ್ರು ಪಾಠ ಕಲ್ತಂಗೆ ಕಾಣ್ತಾ ಇಲ್ಲ. ಪುನಃ ವಾಮ ಮಾರ್ಗದಲ್ಲಿ ಚನ್ನಪಟ್ಟಣದಲ್ಲಿ ಗೆಲ್ಲಬೇಕು ಅಂತೇಳಿ ಅವರು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಚುನಾವಣೆಯನ್ನು ನಾವು ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ನಡೆಸಬೇಕು. ಅದಕ್ಕೆಲ್ಲ ರೀತಿಯ ನಾವು ಪ್ರಕ್ರಿಯೆಗಳು ಪ್ರಾರಂಭ ಮಾಡ್ತೀವಿ. ನೋಡಿ, ಮೊನ್ನೆ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಕನಕಪುರದಲ್ಲಿ ಪ್ರತಿ ಎಲೆಕ್ಷನಲ್ಲಿ ಅವರು ಪ್ರಾಕ್ಸಿ ಮಾಡಿಸ್ಕೋತಾ ಇದ್ರು. ನಾವು ಒಂದಷ್ಟು ಕಠಿಣ ಕ್ರಮಗಳನ್ನ ಚುನಾವಣಾ ಆಯೋಗ ತಗೊಂಡ ಮೇಲೆ ಅಲ್ಲಿ ಪ್ರಾಕ್ಸಿ ಆಗಲಿಲ್ಲ. ಚುನಾವಣೆ ಪಾರದರ್ಶಕವಾಗಿ ನಡೀತಿ ಈ ಸಾರಿ. ಅದೇ ರೀತಿ ಬರ್ತಕ್ಕಂಥ ಉಪಚುನಾವಣೆಯಲ್ಲಿ ಪಾರದರ್ಶಕ ಚುನಾವಣೆ ಆಗಬೇಕು. ಈಗಾಗಲೇ ನಾವು ಚುನಾವಣಾ ಆಯೋಗಕ್ಕೆ ನಾಳೆಯಿಂದ ಸಂಪರ್ಕ ಮಾಡ್ತೀವಿ. ಓಟನ್ನು ಜಾಸ್ತಿ ಮಾಡ್ತಕ್ಕಂಥದ್ದು, ಒಂದು ಕೋಮಿನ ಮತಗಳನ್ನು ಜಾಸ್ತಿ ಸೇರಿಸ್ಕೊಂಥದ್ದು ಚುನಾವಣಾ ಲಿಸ್ಟಲ್ಲಿ, ಅನಾವಶ್ಯಕವಾಗಿ ಬೆಂಗಳೂರನ್ನ ತಂದು ಚನ್ನಪಟ್ಟಣದಲ್ಲಿ ಕೂಡ ಹಾಕಿ ಅವ್ರ ಮುಖಾಂತರ ಓಟ್ ಮಾಡಿಸ್ಕೊತಕ್ಕಂಥದ್ದು, ಈ ವಾಮ ಮಾರ್ಗ ಏನು ಅನುಸರಿಸೋಕೆ ಹೊರಟಿದಾರಲ್ಲ, ಇದಕ್ಕೆಲ್ಲ ನಾವು ನಮ್ಮ ಕಾನೂನು ರೀತಿ ಕಡಿವಾಣವನ್ನು ಹಾಕಬೇಕಾಗ್ತದೆ. ಪಾರದರ್ಶಕವಾಗಿ ಚುನಾವಣೆ ಆಗಲಿ, ನಾವು ಸನ್ನದ್ಧವಾಗಿದ್ದೀವಿ. ನಮ್ಮ ಏನು NDA ಇಂದ ಯಾರೋ ಅಭ್ಯರ್ಥಿ ಆದರೂ ಕೂಡ ನಾವು 100ಕ್ಕೆ 100 ಭಾಗ ಈ ಚುನಾವಣೆಯಲ್ಲಿ ಹೋರಾಟ ಮಾಡಿ ನಾವು ಗೆಲ್ತೀವಿ.
ಚುನಾವಣೆ ಇವತ್ತು ನಮ್ಮ ಪರ ಇದೆ. ಯಾಕಂದರೆ ಕಳೆದ ಒಂದು ವರ್ಷಗಳಿಂದ congress ಸರ್ಕಾರ ಮಾಡಿಕೊಂಡಂಥ ಅವಾಂತರಗಳು, ಅವರು ಮಾಡಿರ್ತಕ್ಕಂಥ ಅನ್ಯಾಯಗಳು, ಜನವಿರೋಧಿ ನೀತಿಗಳು, ಈಗ ಅವರು ಮೊನ್ನೆ ದಿವಸ ಮಾಡಿದಂಥ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ, ಇಡೀ ರಾಜ್ಯಾದ್ಯಂತ ಪ್ರತಿಭಟನೆ, ವಾಲ್ಮೀಕಿ ನಿಗಮದ ದುಡ್ಡನ್ನು, ಸರ್ಕಾರಿ ದುಡ್ಡನ್ನು ಲೆಕ್ಕ ಇಲ್ದಂಗೆ 187 ಕೋಟಿ ಲಪಟಾಯಿಸಿದ್ದು, ಅವರ ಈ ಎಲ್ಲ ಅಕ್ರಮಗಳು ದಿನೇ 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 ಜನ ರೋಷ ಹೋಗಿದ್ದಾರೆ ಈಗ. ಹಾಗಾಗಿ ಅವ್ರ ಪರ ಇಲ್ಲ. ಮೊನ್ನೆ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಅದ್ರ ರಿಸಲ್ಟ್ ಕೊಟ್ಟಿದ್ದಾರೆ, ಸೇಮ್ ರಿಸಲ್ಟು ಉಪಚುನಾವಣೆಯಲ್ಲೂ ಕೂಡ ಬರ್ತದೆ. ಹಾಗಾಗಿ ನಾವು ಇವತ್ತಾಗಲೇ 1.5 ವರ್ಷಕ್ಕೆ ಜನಾಭಿಪ್ರಾಯ ಸರ್ಕಾರ ಕಳ್ಕೊಂಡಿರೋದ್ರಿಂದ ಮತ್ತೆ ಏನು DK Shivakumar ಅವರು ಚನ್ನಪಟ್ಟಣಕ್ಕೆ ಬಂದು ಪಾಪ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳ್ತಾ ಇದ್ರೆ ನಾವು ಅದಕ್ಕೆ ನಾನು ಮೊದಲೇ ಹೇಳ್ದಂಗೆ ಸ್ವಾಗತಿಸ್ತೀವಿ. ನಾನು ಇವತ್ತು ಹೇಳ್ತಾ ಇದ್ದೀನಿ, ನಮ್ಮ ಅಭ್ಯರ್ಥಿ NDA ಅಭ್ಯರ್ಥಿ ಯಾರಾದರೂ ಕೂಡ 100ಕ್ಕೆ 100 ಭಾಗ ನಾವು ಈ ಚುನಾವಣೆಯಲ್ಲಿ ಗೆಲ್ತೀವಿ. ಪಾರದರ್ಶಕವಾಗಿ ಚುನಾವಣೆ ಆಗಬೇಕು ಅನ್ನೋದೇ ನಮ್ಮ ಒತ್ತಾಯ. ಚನ್ನಪಟ್ಟಣದಲ್ಲಿ ಯಾಕೆ ಆ ಥರ ಆಯಿತು ಅಂತಂದರೆ, 8 ಕ್ಷೇತ್ರದಲ್ಲಿ ಒಂದು ರೀತಿ ಚುನಾವಣೆ ಆದರೆ ಚನ್ನಪಟ್ಟಣವನ್ನು ಅವರು ವಿಶೇಷವಾಗಿ ತಗೊಂಡ್ರು, ಕಾಂಗ್ರೆಸ್ನವರು ಭಾಳ ವಿಶೇಷವಾಗಿ ತಗೊಂಡು ಭಾಳ ಮುತುವರ್ಜಿಯಿಂದ ಅದು ಏನೇನು ಬೇಕು ಎಲ್ಲ ಅದಕ್ಕೆ ಚುನಾವಣೆಗೆ ಅಕ್ರಮ ಮಾಡಲಿಕ್ಕೆ ಏನೆಲ್ಲ ಬೇಕು ಅದನ್ನೆಲ್ಲ ಮಾಡಿದ್ರು. ಹಾಗಾಗಿ ಸ್ವಲ್ಪ ಮುನ್ನಡೆ ಸ್ವಲ್ಪ ಓಟ್ ಕಡಿಮೆ ಆಗಿರ್ಬೋದು, ಆದರೆ ಉಪಚುನಾವಣೆಯಲ್ಲಿ ಹಂಗಾಗೋದಿಲ್ಲ. ಅದಕ್ಕಾಗಲೇ ಅವ್ರು ನಿನ್ನೆ ಮುಖ್ಯಮಂತ್ರಿ ಅಂತ ಘೋಷಣೆ ಕೂಗ್ದಾಗಲೇ ಅವ್ರ ಪಾಪ 7-8 ಸಾವಿರ ಓಟ್ ಕಡಿಮೆ ಆಗೋಯ್ತು. ಚನ್ನಪಟ್ಟಣ ಬಂದು ಮುಖ್ಯಮಂತ್ರಿ ಆಗ್ತೀನಿ ಅಂತ ಅಂದ ತಕ್ಷಣ ಜನ ಯಾವಾಗ ಘೋಷಣೆ ಕೂಗಿದ್ರು, ಈಗೆಲ್ಲ ನಮಗೆಲ್ಲ ಫೋನ್ ಮಾಡಿ ಹೇಳ್ತಾವ್ರೆ, ಆಯ್ತು ಕಾರಣ ಬರಲಿ ಚುನಾವಣೆಗೆ ಅಂತೇಳಿ. ಹಾಗಾಗಿ ಅವರು ಚುನಾವಣೆಗೆ ಬರಲಿ. ನನಗೆ ಹೇಳೋದು, 40 ವರ್ಷ ಸುದೀರ್ಘ ರಾಜಕೀಯ ಜೀವನದಲ್ಲಿ ಅವರು ಚನ್ನಪಟ್ಟಣ ಪಕ್ಕದಲ್ಲೇ ಇತ್ತು, ಅವರೇ ಭಾಳಷ್ಟು ದಿನ ಮಂತ್ರಿಗಳಾಗಿದ್ರು. ಒಂದು ದಿವಸ ಅವ್ರದ್ದು ಏನೂ ಕೊಡುಗೆ ಇಲ್ಲ. ಮಾತೆತ್ತರೆ ಸಾಕ್ಷಿ ಗುಡ್ಡೆ ಅಂತಾರೆ. ಚನ್ನಪಟ್ಟಣಕ್ಕೆ ಅವ್ರದ್ದು ಯಾವ್ದಾದ್ರು ಒಂದು ಶಾಶ್ವತವಾದ ಕೆಲಸವನ್ನು ಅವರ ರಾಜಕೀಯ ಬದುಕಲ್ಲಿ ಮಾಡಲಿಲ್ಲ. 30-40 ವರ್ಷದಿಂದ ಚನ್ನಪಟ್ಟಣದಲ್ಲಿ ಗೆದ್ದೋದ್ರು ಕೂಡ ಒಂದು ದಿವಸ ತಿರುಗಿ ನೋಡಲಿಲ್ಲ. ಈಗ ಬರೀ ಚುನಾವಣೆ ಬರ್ತದೆ, ಉಪಚುನಾವಣೆ ಗೆಲ್ಲಬೇಕು ಅಂತೇಳಿ ಈ ಒಂದು ರೀತಿಯ ಹೊಸ ಅವತಾರವನ್ನ ಸೃಷ್ಟಿ ಮಾಡಿಕೊಂಡು ಹೊಸ ಪ್ಲಾನ್ ಮಾಡಿಕೊಂಡು ಚುನಾವಣೆ ಗೆಲ್ಲಕ್ಕೆ ಏನು ಸ್ಕೀಮ್ ಮಾಡಬೇಕು ಅದಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಬಿಟ್ಟರೆ ಅವ್ರಿಗೆ ನಿಜವಾಗ್ಲೂ ಪ್ರಾಮಾಣಿಕವಾಗಿ ಚನ್ನಪಟ್ಟಣ ಅಭಿವೃದ್ಧಿ ಕಾಳಜಿ ಇದ್ದಿದ್ರೆ ಕಳೆದ 30-40 ವರ್ಷದಲ್ಲಿ ಅವ್ರು ಮಾಡ್ಬೋದಾಗಿತ್ತು, ಏನೂ ಮಾಡಲಿಲ್ಲ ಚನ್ನಪಟ್ಟಣಕ್ಕೆ. ಅವರು ನಿನ್ನೆ ಮತ್ತೆ ಅದ ಒಂದು ಬೆಂಗಳೂರಿನಲ್ಲಿ ಮಾಡ್ತಕ್ಕಂಥ ಕುತಂತ್ರ ಏನಿದೆ, ಅವರು ಮೊದಲಿಂದ ಅವರ ರಾಜಕೀಯ ಜೀವನದಲ್ಲಿ ಇದನ್ನೆಲ್ಲ ಮಾಡ್ಕೊಂಡ್ ಬಂದಿದ್ದಾರೆ. ಚುನಾವಣೆನ ಪಾರದರ್ಶಕವಾಗಿ ಗೆಲ್ಲದೆ ಹೋದ್ರೆ ಯಾವ ರೀತಿ ವಾಮಮಾರ್ಗದಲ್ಲಿ ಗೆಲ್ಬೋದು ಅಂತಕ್ಕಂಥ ಅವ್ರ ಪ್ರಯತ್ನ ಏನಿದೆ ಅದು ಸಕ್ಸಸ್ ಆಗಲ್ಲ ಚನ್ನಪಟ್ಟಣದಲ್ಲಿ, ಅದನ್ನು ವಿಫಲಗೊಳಿಸ್ತೀವಿ ಅಂತ ಹೇಳ್ತಾ ಮಾಧ್ಯಮ ಸ್ನೇಹಿತರು ನನ್ನ ರಿಯಾಕ್ಷನ್ ಕೇಳ್ತಾ ಇದ್ರು, ಅದಕ್ಕೆ ನಾನು ಎಲ್ಲರೂ ಬನ್ನಿ ಮಾತಾಡೋಣ ಅಂತ ಹೇಳಿದೆ. ಏನಾದ್ರು ಪ್ರಶ್ನೆ ಇದ್ರೆ ಕೇಳ್ಬೋದು, ಮಾತಾಡೋಣ.
ಸರ್, ಈಗ ಚನ್ನಪಟ್ಟಣಕ್ಕೆ ನೀವು ಆಕಾಂಕ್ಷಿ ಆಗಿಲ್ವ ಸರ್ ಉಪಚುನಾವಣೆಗೆ? ಹೌದಾ?
ಈಗ ನನಗಿನ್ನೂ ಆಕಾಂಕ್ಷಿ ಅನ್ನೋದಕ್ಕಿಂತ ಹೆಚ್ಚಾಗಿ ಈ ಚುನಾವಣೆಯ ನಿರ್ಧಾರ ಆಗ್ಬೇಕಾಗಿರೋದು ಪ್ರಬಲವಾಗಿ bjp ಮತ್ತು jds ಪ್ರಮುಖರಿಂದ. ಪ್ರಮುಖವಾಗಿ kumaraswamy ಅವ್ರ ಮೇಲೆ ಇದು ಒಂದು ತೀರ್ಮಾನಕ್ಕೆ ಅವರೇ ತೀರ್ಮಾನ ಮಾಡಬೇಕಾದಂಥ ಅವಶ್ಯಕತೆ ಇದೆ. ನಾನು ವೈಯಕ್ತಿಕವಾಗಿ ನಾನು ಆಕಾಂಕ್ಷಿ ಅಂತ ಏನು ಹೇಳಲ್ಲ, ಆದರೆ ಪಕ್ಷ ತಗೊಳ್ತಕ್ಕಂಥ ಯಾವುದೇ ನಿರ್ಣಯದ ವಿರುದ್ಧ ನಾನು ಹೋಗುದಿಲ್ಲ. ಯಾರೇ ಕ್ಯಾಂಡಿಡೇಟ್ ಆದರೂ ನಾನು ಪ್ರಾಮಾಣಿಕವಾಗಿ ನಾವು ಕೆಲಸ ಮಾಡ್ತೀನಿ, ನಾನು ವೈಯಕ್ತಿಕವಾಗಿ ಕೆಲಸ ಮಾಡ್ತೀನಿ. ನಾನಿಲ್ಲಿ ಆಕಾಂಕ್ಷಿ ಆಗಬೇಕು ಅಂದರೆ ನಾನು ಇನ್ನೂ ಕೆಲವು ದಿವಸ ನನಗೆ MLC ಅವಕಾಶ ಇದೆ. ಈಗ ಹಳೆ MLC ಇದ್ದೀನಿ, ನಾನು MLC ಆಗಿ ಕಂಟಿನ್ಯೂ ಆಗ್ಬೋದು. ನೋಡೋಣ, ನಮ್ಮ ಪಕ್ಷದ ವರಿಷ್ಠರು ಏನು ತೀರ್ಮಾನ ಮಾಡ್ತಾರೆ, ನಮ್ಮ ಈಗ bjp ಮತ್ತು JDSನ ಪ್ರಮುಖರು ಕೂತ್ಕೊಂಡು ಯಾವ ರೀತಿ ನಿರ್ಣಯಕ್ಕೆ ಬರ್ತಾರೆ. ನನಗೆ ನಿನ್ನೆ ಮೊನ್ನೆ ಗೊತ್ತಾದಂಥ ವಿಚಾರ ಏನಂದರೆ, ಸರ್ವೆ ಮಾಡಿಸ್ತಾರೆ 3 ಕ್ಷೇತ್ರ ಉಪಚುನಾವಣೆಯಲ್ಲೂ ಕೂಡ. ಸರ್ವೆನಲ್ಲಿ ಏನು ರಿಪೋರ್ಟ್ ಬರುತ್ತೋ ಅದ್ರ ಮೇಲೆ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡ್ತಾರೆ ಅಂತೇಳಿ. ಅವರು ದೊಡ್ಡ ಪಕ್ಷ ಇದೆ ನಮ್ಮದು, ರಾಷ್ಟ್ರೀಯ ಪಕ್ಷ, ಅವರು ಏನೇನು ಪ್ರಕ್ರಿಯೆ ಮಾಡ್ತಾರೋ ಗೊತ್ತಿಲ್ಲ. kumaraswamy ನಿರ್ಧಾರನೇ ಇಲ್ಲಿ ಬಹಳ ಪ್ರಮುಖವಾಗ್ತದೆ. ಅವ್ರು ಏನು ತೀರ್ಮಾನ ತಗೋತಾರೋ ಅದಕ್ಕೆ ನಾವು ಬದ್ಧವಾಗಿರ್ತೀವಿ. ಇಲ್ಲ, ಅವ್ರು ಹೋಗ್ಬೇಕಾದ್ರೆ ನಾನು ಅವರು ಪ್ರಸ್ತಾಪ ಮಾಡಿದಾಗ ಇನ್ನೂ ಮಾತಾಡೋಣ, ಟೈಮ್ ಇದೆ ಅಂತಂದರು. ಅವರು ರೆಸಿಗ್ನೇಷನ್ ಕೊಟ್ಟು ಹೋದ್ಮೇಲೆ ನಾನು ಅವ್ರನ್ನ ಭೇಟಿ ಆಗಲಿಲ್ಲ. ಬಹುಶಃ ನಾಳೆ ನಾಳೆ ಬಂದಾಗ ಭೇಟಿ ಆಗ್ತೀವಿ, ಇಲ್ಲ ಮುಂದಿನ ವಾರ ಡೆಲ್ಲಿಲಿ ಭೇಟಿ ಆಗ್ತೀವಿ.
ಡಿ.ಕೆ. ಶಿವಕುಮಾರ್ ಸ್ಪರ್ಧೆ ಆತಂಕ ಇದೆ.
ಏನು ಆತಂಕ ಇಲ್ಲ, ಆ ಥರ ಏನು ನಮಗೆ ನೋಡ್ರಿ, ಅಂದರೆ dksuresh ಗೆಲ್ಲಲ್ಲ ಅಂತ ಸ್ಪಷ್ಟ ಆಯಿತು. ಇನ್ಯಾವ ಅಭ್ಯರ್ಥಿನೂ ಇಲ್ಲಿ ಗೆಲ್ಲಲ್ಲ ಅಂತ ಅವರೇ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ ಅಂದಮೇಲೆ, ಅವರೇ ಸ್ಪರ್ಧೆ ಮಾಡಬೇಕು ಅಂದಮೇಲೆ ಆಟೋಮೆಟಿಕ್ಕಾಗಿ ಇಲ್ಲಿ ಯಾರೂ ಗೆಲ್ಲಕ್ಕೆ ಸಾಧ್ಯ ಇಲ್ಲ ಅಂತ ಅವರೇ ಒಪ್ಕೊಂಡಂಗಾಯ್ತು. dkshivakumar ಸ್ಪರ್ಧೆ ಮಾಡಿದ್ರು ಕೂಡ ವಾಮ ಮಾರ್ಗಗಳನ್ನ, ಅಧಿಕಾರವನ್ನ ಚುನಾವಣಾ ತಂತ್ರಗಾರಿಕೆಯಾಗಿ ಉಪಯೋಗಿಸ್ತಾ ಇದ್ದಾರಲ್ಲ, ಅದ್ರ ಬಗ್ಗೆ ನಾವು ಗಮನ ಕೊಡ್ತೀವಿ ಅಂತ ಅನ್ನುವರ್ತು ನಮ್ಗೆ ಯಾವುದೇ ಆತಂಕ ಇಲ್ಲ. dkshivakumar ಅವ್ರಿಗೆ ಮತ್ತೊಮ್ಮೆ ಚುನಾವಣಾ ಅಖಾಡಕ್ಕೆ welcome ಮಾಡ್ತೀವಿ.
ಸರ್, ಈಗ channapattana ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ರೆ ಸಿಎಂ ಆಗ್ತಾರೆ ಅಂತೇಳಿ ಆ ಕ್ಷೇತ್ರವನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ.
ಅದು ನನಗೆ ಗೊತ್ತಿಲ್ಲ, ಅದು ಅವ್ರಿಗೆ ಸೇರಿದಂಥ ವಿಚಾರ. ಆಯ್ತು ರೀ, ಸ್ಪರ್ಧೆ ಮಾಡಲಿ. ಈಗ ನೋಡ್ರಿ, ಅವ್ರೀಗ ಉಪಮುಖ್ಯಮಂತ್ರಿ ಆಗಿದ್ದಾರೆ, ಸುದೀರ್ಘ ರಾಜಕೀಯ ಜೀವನದ ಮುಸ್ಸಂಜೆಲಿದ್ದಾರೆ ಅವರು. ನಿಮಗೆ ಗೊತ್ತು, ಅವ್ರ ರಾಜಕೀಯ ಜೀವನದಲ್ಲಿ ಬಹಳ ಏಳು ಬೀಳುಗಳನ್ನು ಕಂಡವರು, ಭ್ರಷ್ಟಾಚಾರದ ಹಗರಣದ ಮೇಲೆ ಜೈಲಿಗೆ ಹೋಗಿ ಬಂದವರು, ಈಗ ಬೇಲ್ ಮೇಲಿದ್ದಾರೆ. ರಾಜಕೀಯದಲ್ಲಿ ಕೊನೆ ಪುಟ ಕೊನೆಯಲ್ಲಿ ಇದ್ದಾರೆ ಅವರು. ಪಾಪ ಮುಖ್ಯಮಂತ್ರಿ ಆಗ್ಲಿಕ್ಕೆ ಅವ್ರ MLAಗಳ ಬೆಂಬಲ ಇದೆ. ಅಲ್ಲೇ 135 ಜನ 130 ಜನ MLAಗಳಿದ್ದಾರೆ. ವಿಶ್ವಾಸ ತಗೊಂಡು ನಾಳೆ ಬೆಳಿಗ್ಗೆ ಮುಖ್ಯಮಂತ್ರಿ ಆಗ್ಬೋದು. ಮುಖ್ಯಮಂತ್ರಿ ಆಗೋಕ್ಕೆ ಅವ್ರೇನು ಇವತ್ತು channapattanaಕ್ಕೆ ಬಂದು ಉಪಚುನಾವಣೆ ಗೆಲ್ಲೇಬೇಕು ಅಲ್ಲ. ಶಾಸಕರ ವಿಶ್ವಾಸ ತಗೊಂಡ್ರೆ ನಾಳೆ ಬೆಳಿಗ್ಗೆ ಆಗ್ಬೋದಲ್ಲ. ಸಿದ್ದರಾಮಯ್ಯನವರು ಅವರು ಮನ್ಸು ಮಾಡಿದ್ರೆ ಬೆಳಗ್ಗೆನೇ ಆಗ್ಬೋದು. ಅದಕ್ಕೇನು ನನಗೇನು ಇದ್ಯಾರು ಇದು ಅಸಂಬದ್ಧವಾದಂಥ ತರ್ಕ ಇದು.
ಅವರು ಹೊಸ ರಾಜಕೀಯ ಅಧ್ಯಾಯ ಪ್ರಾರಂಭ ಚನ್ನಪಟ್ಟಣದಿಂದಲೇ ಆಗುತ್ತೆ ಅಂತ ಹೇಳಿದ್ದಾರೆ.
ಹೊಸ ರಾಜಕೀಯ ಅಧ್ಯಾಯ ಚನ್ನಪಟ್ಟಣದಿಂದಲೂ ಆಗ್ಬೋದು, ಅವರ ರಾಜಕೀಯ ಮುಕ್ತಾಯ ಚನ್ನಪಟ್ಟಣದಿಂದನೂ ಆಗ್ಬೋದು.
ಒಂದು ಮೂಲಗಳ ಪ್ರಕಾರ ಈಗ ನೀವೇ ಅಭ್ಯರ್ಥಿ ಆದ್ರೆ jds ಚಿಹ್ನೆ ಅಡಿಯಲ್ಲಿ ಆಯ್ಕೆ, ಆ ರೀತಿ ಏನಾದ್ರು ಆಫರ್ ಕೊಟ್ಟರೆ ಆಗ್ತೀರಾ ಸರ್?
ಎರಡು ಪಕ್ಷದ ವರಿಷ್ಠರು ಕುಂತು ಯಾವುದೇ ತೀರ್ಮಾನ ಮಾಡಿದ್ರು, ನಮ್ದು ಯಾವುದೇ ಚಿಹ್ನೆ ಆದರೂ ನಮಗೆ ಭಿನ್ನಾಭಿಪ್ರಾಯ ಇಲ್ಲ. ಯಾರನ್ನು ಕ್ಯಾಂಡಿಡೇಟ್ ಮಾಡಿದ್ರು ನಮ್ಮಲ್ಲಿ ಭಿನ್ನಾಭಿಪ್ರಾಯ ಇಲ್ಲ. ನಾನು ಇವತ್ತೇನು ನಿಮ್ಮ ಮುಂದೆ ಮಾತಾಡ್ತಾ ಇದ್ದೀನಿ, ಈ ಮಾತಿಗೆ ಬದ್ಧವಾಗಿರ್ತೀನಿ. ಚಿಹ್ನೆನೂ ನಮಗೆ ಸಮಸ್ಯೆ ಇಲ್ಲ, ನಮಗೆ ಗೊಂದಲನೂ ಇಲ್ಲ. NDA ಅಭ್ಯರ್ಥಿಯಿಂದ DK Shivakumar ಅವ್ರನ್ನ ನಾವು ಈ ಚುನಾವಣೆಯಲ್ಲಿ ಮಣಿಸ್ತೀವಿ. ಆ ಒಂದು ಆತ್ಮವಿಶ್ವಾಸ ನಮಗಿದೆ.
ಒಂದೀಗ kumaraswamy ಪಾರ್ಲಿಮೆಂಟ್ ಎಲೆಕ್ಷನ್ ಸಂದರ್ಭದಲ್ಲಿ ಕ್ಷೇತ್ರಕ್ಕೆ ನಿಮ್ಮ ಹೆಸರು ಕೇಳಿ ಬಂದಾಗ ನಂತರ ಮಂಜುನಾಥ್ ಅವ್ರದ್ದು ಅನೌನ್ಸ್ ಆದ ನಂತರ ನೆಕ್ಸ್ಟ್ ಇಲ್ಲಿ ನಡೆಯೋ ಬೈ ಎಲೆಕ್ಷನ್ಗೆ ನಿಮಗೆ ಟಿಕೆಟ್ ಕೊಡ್ತಾರೆ, ಅದಕ್ಕೋಸ್ಕರ ನೀವು ಒಪ್ಕೊಂಡಿದ್ದೀರಿ ಅಂತ
ಮೊದಲೇ ಮಾತುಕತೆ ಆಗಿತ್ತು ಆ ವಿಚಾರ.
ಇಲ್ಲ ಇಲ್ಲ, ನಮ್ಮಲ್ಲಿ ಯಾವುದೇ ರೀತಿಯ ಮಾತುಕತೆ ಆಗಲಿಲ್ಲ.
ಆಗಿತ್ತು ಇದು.
ನಾನು ನೋಡ್ರಿ, ನಾನು ನಿಮಗೆ ರಾಮನಗರದಲ್ಲಿ ನಾವು ಯಾವುದೋ ಸಭೆಯಲ್ಲಿ ನಾನು ಹೇಳ್ತೀನಿ, JDS BJP ಒಂದಾಗಬೇಕು ಅಂತ. ಯಾಕಂದ್ರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಾವಿಬ್ಬರು ಕಿತ್ತಾಡ್ಕೊಂಡು ಅಧಿಕಾರ ಕಳ್ಕೊತೀವಿ. ನಮ್ಮಿಬ್ರು ಕಿತ್ತಾಟದಿಂದ ಅದರಲ್ಲೂ ನಾನೇ ಮೂಲ ಕಾರಣ. ನಾನು ಇಲ್ಲ, ನಾವಿಬ್ರು ಬೇರೆ ಬೇರೆ ಆಗಬೇಕು, ಚುನಾವಣೆ ಮಾಡಬೇಕು, ಇಲ್ಲಿ BJP ಬೆಳೆಸ್ಬೇಕು ಅಂತೇಳಿ ಇಬ್ಬರು ಕಿತ್ತಾಡ್ಕೊಂಡು ಡಿಕ್ಕಿ ಹೊಡಿತೀವಿ. ಯಾಕಂದ್ರೆ BJP ಮತ್ತು JDSನ ಮತದಾರರು ಒಂದೇ ಮೈಂಡ್ ಸೆಟ್ ಅವರು. ನಾವು ಡಿವೈಡ್ ಆಗಲಿ ಕಾಂಗ್ರೆಸ್ಗೆ ಅನುಕೂಲ ಆಯಿತು. ಹಾಗಾಗಿ ಅವತ್ತೇ ಹೊಂದಾಣಿಕೆ ನಾವೇ ಪ್ರಾರಂಭ ಮಾಡಿದ್ವಿ. ಆಮೇಲೆ kumaraswamy ಅವ್ರ ಹತ್ರ ನಾನೇ ಹತ್ತಾರು ಸಾರಿ ಹೋಗಿ ಕನ್ವಿನ್ಸ್ ಮಾಡಿ ಅದೆಲ್ಲ ನೆಟ್ವರ್ಕ್ ಮಾಡಿ ಇದು ಹೊಂದಾಣಿಕೆ ಪ್ರಕ್ರಿಯೆ ಆಯಿತು. NDA ಒಂದು ಸ್ಟ್ರಾಂಗ್ ಆಗಿದೆ. ಇವತ್ತು ನಾವು ದೇಶ ಆಳ್ತಾ ಇದ್ದೀವಿ. ನಾವು ಇದೆಲ್ಲ ಮನಸ್ಸಲ್ಲಿರುವಾಗ ನಮಗೆ ಇವತ್ತು ದೇಶ ಮುಖ್ಯ, ನಮ್ಗೆ ಅಭಿವೃದ್ಧಿ ಮುಖ್ಯ, ಸೆಂಟ್ರಲ್ ಗೌರ್ಮೆಂಟ್ ಮುಖ್ಯ. ನಾವು ಯಾವುದೇ ರೀತಿಯ ಸಣ್ಣ ಪುಟ್ಟ ವ್ಯತ್ಯಾಸ ಆದರೂ ಕೂಡ ನಾವು ಏನೂ ಇದರಲ್ಲಿ ಡಿಸ್ಟರ್ಬ್ ಆಗಲಿಕ್ಕೆ ಅವಕಾಶ ಕೊಡೋದಿಲ್ಲ. NDA ಯಾವ ಚಿಹ್ನೆ ಕೊಟ್ಟರು, ಯಾರನ್ನು ಸ್ಪರ್ಧೆ ಮಾಡೋನು ಅವ್ರ ಪರವಾಗಿ ಕೆಲಸ ಮಾಡ್ತಾರೆ.
channapattana ಕ್ಷೇತ್ರದ ವೋಟಿಂಗ್ ಅಲ್ಲಿ congress 80,000 ಓಟ್ಗಳು ಬಂದಿದೆ. ನೀವು ಹೇಳಿದ ಪ್ರಕಾರ JDS ಮತ್ತೆ BJP ಒಂದಾದ್ರೆ ವೋಟರ್ಸ್ ನಿಮ್ಮ ಪರವಾಗಿರ್ತಾರೆ, ಆದ್ರೆ ಅವ್ರಿಗೆ 80,000 ಬಂದಿದೆಯಲ್ಲ.
ಈಗ ಒಂದೊಂದು ಚುನಾವಣೆ ಒಂದೊಂದು ಥರ ಆಗ್ತದೆ. ನಾವು ಚನ್ನಪಟ್ಟಣದಲ್ಲಿ ನಮಗೆ ಗೊತ್ತಿದೆ, ಉಪಚುನಾವಣೆ ಇನ್ನೊಂದು ಥರ ಆಗ್ತದೆ. ಚನ್ನಪಟ್ಟಣದಲ್ಲಿ ಬರೀ ಎಲ್ಲ ಪಾರ್ಲಿಮೆಂಟ್ ಚುನಾವಣೆಯಲ್ಲೂ ಕೂಡ DK Suresh ಅವರು ವೋಟ್ ತಗೋತಾನೆ ಇದ್ರು. ಯಾಕಂದರೆ ಕೆಲವರು ಪಾರ್ಲಿಮೆಂಟ್ಗೆ ಅವ್ರಿಗೆ ಆಗ್ತಾ ಇದ್ರು. ಆದರೆ ಲೋಕಲ್ ಎಲೆಕ್ಷನ್ನು ಈ ವಿಧಾನಸಭಾ ಚುನಾವಣೆಗಳಲ್ಲೆಲ್ಲ 100% ರಿವರ್ಸ್ ಮಾಡ್ತಾರೆ. ಹಾಗಾಗಿ ಪುನಃ ಅದೆಲ್ಲ ಬಂದಿರ್ತಕ್ಕಂಥದ್ದು ಅದೇ ಒಂದು ಮಾನದಂಡ ಅಲ್ಲ. ಈಗ 60,000 ಓಟ್ ತಗೊಂಡಿದ್ರು ಒಂದ್ಸಾರಿ, 40,000 ಓಟ್ ತಗೊಂಡಿದ್ರು, ಸಾಗರ ತಾಲೂಕಲ್ಲಿ 50,000 ಓಟ್ ತಗೊಂಡಿದ್ರು, ಪುನಃ 15,000ಕ್ಕೆ ಬಂತು. ಇನ್ನೊಂದು 15-20 ಸಾವಿರ ಲೀಡ್ ತಗೊಂಡ್ಬಿಟ್ರೆ ನಾವು ಓಟ್ ತಗೊಂಡ್ಬಿಟ್ರೆ ಗೆಲ್ತೀವಿ ಅನ್ನೋದಲ್ಲ, ಅದು ಶುದ್ಧ ಸುಳ್ಳು. ನಿನ್ನೆ DK Shivakumar ಎಂಟ್ರಿನೇ ಅವ್ರಿಗೆ ನನ್ನ ಪ್ರಕಾರ 15-20 ಸಾವಿರ ಓಟು ಮೈನಸ್ ಆಗಿದೆ. ಅದು ಯಾಕೆ ಅಂತ ನನಗೆ ಇವತ್ತು ನಿಮ್ಮ ಮುಂದೆ ಹೇಳಕ್ ಹೋಗಲ್ಲ, ನನಗೆ ಗೊತ್ತಿದೆ 100% ಅದು ಮೈನಸ್ ಆಗಿದೆ. ಬೇಕಾದ್ರೆ ಆಫ್ the record ಕೇಳಿದ್ರೆ ನಾನು ನಿಮ್ಗೆಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ ಯಾಕೆ ಮೈನಸ್ ಆಗಿದೆ ಅಂತ.
DK Shivakumar ಸ್ಪರ್ಧೆ ಮಾಡ್ತಾರೆ ಅಂದ್ರೆ ಭಯ ಬಿದ್ರ ಸರ್ ಅಂತ ಹೇಳಿ.
ಅಪ್ಪ, ನಮಗೆ ಈ ಚನ್ನಪಟ್ಟಣಕ್ಕೆ ಘಟಾನುಘಟಿಗಳ ಸ್ಪರ್ಧೆ ಯಾವಾಗಲೂ ಇದ್ದುದ್ದೇ. ಈಗ kumaraswamy ಅವರು ಸ್ಪರ್ಧೆ ಮಾಡಿದ್ರು, ಭಾಳ ಹಿಂದಿಂದ ನಾವೆಲ್ಲ ಹೋರಾಟ ನೋಡ್ಕೊ ಬರ್ತಿದ್ವಿ, ನಾವು ಅವರು ಒಂದಾಗಿದ್ದೀವಿ. DK Shivakumar ನಮ್ಗೇನು ಆ ಥರ ಏನು ಅನ್ಸಲ್ಲ. DK Shivakumar ಸ್ಪರ್ಧೆ ಅಂದರೆ ಅವ್ರ ವೀಕ್ನೆಸ್, ಅವ್ರ ಭಯಕ್ಕೆ ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ ಹೊರತು ನಮಗೇನು ಆ ಥರ ಭಾವನೆ ಇಲ್ಲ. ನಾವ್ಯಾಕೆ ಭಯ ಬೀಳಬೇಕು?
ಸರ್, ಈಗ ಅವರು ಈಗ ಚನ್ನಪಟ್ಟಣಕ್ಕೆ ಬರ್ಲಿಕ್ಕೆ ಎರಡು ರೀಸನ್. ಒಂದು, ಈಗ ತಮ್ಮನ ಸೋಲಿನ ಸೇಡ್ ತೀರಿಸ್ಕೊಳ್ಬೇಕು, ಮತ್ತೆ ಇಲ್ಲಿರೋ ಏಕೈಕ ಸ್ಥಾನ JDS ಅವ್ರನ್ನ ಇಲ್ಲಿ ಖಾಲಿ ಮಾಡ್ಬೇಕು ಅನ್ನೋದು ಒಂದು ಇಂಟೆನ್ಷನ್ ಇಟ್ಕೊಂಡು ಬರ್ತಾರೆ. ಒಂದ್ ಕಲ್ಲಲ್ಲಿ ಎರಡು ಹಕ್ಕಿ ಅಂತ. ಈಗ ಅವರ ಎರಡು ಫ್ಯಾಮಿಲಿನ ಈಗೇನು ಪೊಲಿಟಿಕಲ್ ವಾರ್ ಏನಿದೆ ಅದ್ರ ನಡುವೆ ನೀವಿದ್ದೀರಾ, ನೀವು ಈಗ ಮೇಜರ್ ರೋಲ್.
ಹೌದು.
ಹಂಗಾಗಿ ಈಗ ನಿಮ್ದು ಸರಿಯಾಗಿ ಒಂದು ಡಿಸಿಷನ್ ಏನು ಅಂತ
ನಿಮ್ನ ಬಲಿಪಶು ಮಾಡ್ಬಿಡ್ತಾರ ಅಂತ ಸರ್.
ಈಗ ಅಣ್ಣ, ನಂದು ಇಷ್ಟೇ, ನಾನೀಗ ಕೆಳಗಡೆ ಕುಂತ್ಬಿಟ್ಟಿದ್ದೀನಿ.
ನೀವೇನಾದ್ರು
ಆದ್ರೆ ಕೆಳಗಡೆ ಬೀಳಲಿಕ್ಕೆ ಅದೇ ಹೇಳೋದು, ನಾನು
ಅಲ್ಲ, ಇವರಿಬ್ರು ಮಧ್ಯೆ
ಅದೇ
ರಾಜಕೀಯದಲ್ಲಿ ಕೆಳಗಡೆ ಕೂತಿದ್ದೀನಿ, ಇನ್ ಹೆಂಗ್ ಬಿದ್ದೋಗ್ತೀನಿ? ನಿಂತಿರ್ತಾನೆ ಬಿದ್ದೋಗ್ಬೇಕು.
ಅಲ್ಲ ಸರ್.
ನಾನೀಗ ಇಷ್ಟೇ ರೀ, ನಾವು NDA ಪರವಾಗಿ ನಾನು ಇರ್ತೀನಿ. ನಾವು ನೀವೇ ನೋಡ್ತಾ ಇರ್ತೀರಿ, ಈ ಚುನಾವಣೆಯಲ್ಲಿ NDA ಅಭ್ಯರ್ಥಿ ಗೆಲ್ತಾರೆ.
ಈಗ ಸಿಪಿ ಯೋಗೇಶ್ವರ್ ಅವರು JDS ಚಿಹ್ನೆಯಡಿ ಸ್ಪರ್ಧೆ ಮಾಡಬೇಕಾದಂತಹ ಅನಿವಾರ್ಯ ಪರಿಸ್ಥಿತಿ ಬಂದ್ರೆ ಸ್ಪರ್ಧೆ ಮಾಡ್ತಾರೆ.
ಅಲ್ಲ, ನಾನು NDAನವರು ನಮ್ಮ ವರಿಷ್ಠರು ಹೇಳಿದ್ರೆ ನಾನು ಸ್ಪರ್ಧೆ ಏನಾದರೂ ನಾವು ಒಪ್ಕೋತೀವಿ ಅಂತ ಹೇಳಿದ್ದೀನಲ್ಲ, ಅದರಲ್ಲಿ ಅನುಮಾನನೇ ಇಲ್ಲ. ನಮಗೆ ಆ ಥರ ಒಡತೆಯನ್ನೇ ಇಲ್ಲ ರೀ. JD ಯಾವ ಚಿಹ್ನೆ ಕೂಡ ತಗೋತೀವಿ.
ಲೆಕ್ಕಾಚಾರ ಸರ್,
ಸರ್,
ಈಗ ಕೊಟ್ಟು, ಈಗ
ಬಿಜೆಪಿ
ನೀವೀಗ ಸರ್
ಒಂದ್ ನಿಮಿಷ, ಈಗ ಕೊಟ್ಟು ಕುದುರೆನ ಒಬ್ಬ ವೀರ ಆದವನು ಒಬ್ಬ ಏರ್ಲೇಬೇಕಾಗ್ತದೆ.
ಚಿಹ್ನೆಗೂ JDS ಚಿಹ್ನೆಗೂ.
ಯಾವ ನಮ್ಮ NDA partners ಹೇಳಿದ್ರೆ, ನಮ್ಮ ಲೀಡರ್ಸ್ ಹೇಳಿದ್ರೆ, ಏ ನೋಡಪ್ಪ ಇಲ್ಲಿಗೆ ಸೂಟ್ ಆಗುತ್ತೆ. ಈಗ ನಾವು ಏನ್ ಮಾಡಿದ್ವಿ ಮೊನ್ನೆ ಬೆಂಗಳೂರು ಗ್ರಾಮಾಂತರಕ್ಕೆ BJP ಚಿಹ್ನೆ ಸ್ಪರ್ಧೆ ಮಾಡಿದ್ವಿ, ಮಂಡ್ಯಕ್ಕೆ JDS ಸ್ಪರ್ಧೆ ಮಾಡಿದ್ವಿ. ಹಂಗಾಗಿ ಇಬ್ಬರು ಮತದಾರರು ಎರಡು ಕಡೆನೂ ಗೆಲ್ಸ್ಕೊಂಡ್ವಲ್ಲ ನಾವು.
ಅಲ್ಲ ಸರ್, ಯೋಗೇಶ್ವರ್ ಅವರು ಚಿಹ್ನೆ ಅಡಿನಲ್ಲಿ ಸ್ಪರ್ಧೆ ಮಾಡ್ತಾರ ಅಂತ ಕೇಳ್ತಾರ ಅವರು JDS ಚಿಹ್ನೆನಲ್ಲಿ.
ಅಲ್ಲ, ಒಂದು
ವರಿಷ್ಠ ನಿರ್ಧಾರಕ್ಕೆ ನಾನು ಬದ್ಧವಾಗಿರ್ತೀನಿ, ಅಂತ ಅವಕಾಶ ಬಂದ್ರೆ ಬದ್ಧವಾಗಿರ್ತೀನಿ.
ಅಂದ್ರೆ ಸರ್, ನಿಮಗೆ ವಿಶ್ವಾಸ ಇದೆಯಾ kumaraswamy ಅವರು ಅವ್ರ ಸ್ಥಾನನ ನಿಮಗೆ ಬಿಟ್ಕೊಡ್ಬೋದು ಅಂತ?
ಈಗ ನಾನು ಕ್ಲಿಯರ್ ಕಟ್ಟಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ ರೀ, kumaraswamy ಅವರು ಸ್ಥಾನ ಬಿಟ್ಕೊಡ್ತಾರೆ ಅಥವಾ ನಾನು ಸ್ಪರ್ಧೆ ಮಾಡ್ತೀನಿ, ಇನ್ನೊಬ್ರು ಸ್ಪರ್ಧೆ ಮಾಡ್ತೀನಿ ಅಂತ, ನಾವು ಈ ಕ್ಷೇತ್ರವನ್ನ ಉಳಿಸ್ಕೋಬೇಕು NDA partners ಆಗಿ. ಹಾಗಾಗಿ ನಾನು ನಮ್ಮ ಎರಡು ಪಕ್ಷದ ವರಿಷ್ಠರ ತೀರ್ಮಾನಕ್ಕೆ ಬದ್ಧವಾಗಿರ್ತೀವಿ. ಯಾವುದೇ ರೀತಿಯ ನಾವು ಅವರ ವಿರುದ್ಧವಾಗಿ ಒಂದೇ ಒಂದು ಧ್ವನಿ ಎತ್ತುವುದಿಲ್ಲ. ನನಗಲ್ದೆ ಬೇರೆ ಯಾರಿಗಾದ್ರೂ ಟಿಕೆಟ್ ಕೊಟ್ಟರು ನಾವು 100ಕ್ಕೆ 100 ಭಾಗ ನಾವೆಲ್ಲ ಏನು ನಾವು ಡಾಕ್ಟರ್ ಮಂಜುನಾಥ್ ಅವ್ರ ಗೆಲ್ಸಕ್ಕೆ ದುಡಿದ್ವಿ, ಅದೇ ರೀತಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಿ.
ಸರ್, ಮತ್ತೆ ಇನ್ನೊಂದು, ಈಗ ನೀವು ಈ ತರ ಹೇಳ್ತೀರಾ, ಬಟ್ ನಿಮ್ ಫಾಲೋವರ್ಸ್ ಇದನ್ನ ಯಾಕೆ ಹೇಳ್ಬೇಕು? ಈಗ ನಮ್ ಲೀಡರ್ ಟಿಕೆಟ್ ಕೊಟ್ಟಿಲ್ಲ ಅಂದ್ಮೇಲೆ ನಾವ್ಯಾಕೆ ಅವ್ರಿಗೆ ಮಾಡ್ಬೇಕು ಅಂತ ಆ ತರದ್ದು ಒಂದಷ್ಟು ಜನ ಅಭಿಪ್ರಾಯ ಬರ್ತಾ ಇದೆ.
ಆ ಥರ ಏನಿಲ್ಲ. ಆ ಥರ ಈಗ ಸಣ್ಣ ಪುಟ್ಟ ರಾಜಕೀಯದಲ್ಲಿ ಇನ್ನೂ ಅವರೆಲ್ಲ ಕರೆದು ನಾವು ಕುಣಿಸಿ ಮಾತಾಡಿ ತಿಳುವಳಿಕೆ ಕೊಡ್ತೀವಿ, ಹೇಳ್ತೀವಿ.
ಅದಕ್ಕೆ
ಈಗ ನೋಡ್ರಿ, ಮಂಡ್ಯದಲ್ಲಿ ನಾವು ಯಾರಿಗೂ ಹೇಳಿರ್ಲಿಲ್ಲ. ಮಂಡ್ಯದಲ್ಲಿ ಕೆಲವರೆಲ್ಲ ಇಲ್ಲ BJPನವರು 100% kumaraswamy ಅವರಿಗೆ ಸಪೋರ್ಟ್ ಮಾಡಿದ್ರು, JDS ಚಿಹ್ನೆ ವೋಟ್ ಮಾಡ್ತಿದ್ರು, ಎಲ್ಲ ಹೇಳಿದ್ರು ನಮಗೆ ಇಲ್ಲ ಅಂತ. ಇಲ್ಲೂ ಅಷ್ಟೇ JDSನವರು ಎಲ್ಲ ನಮಗೆ ನಿಂತ್ಕೊಂಡ್ರು.
ಹಾಗಾಗಿ ಅದು ನಮ್ಮಲ್ಲಿ ಹೊಂದಾಣಿಕೆ ಬಹಳ ಸ್ಟ್ರಾಂಗ್ ಇದೆ. ಈ ಹೊಂದಾಣಿಕೆ ಬಗ್ಗೆ ಯಾವುದು ಅಪಸ್ವರ ಇಲ್ಲ. ಇದು ನ್ಯಾಚುರಲ್ ಅಲೈನ್ಮೆಂಟ್ ಇದು, ಹಂಗಾಗಿ ಇದರಲ್ಲಿ ಏನು ತೊಂದರೆ ಇಲ್ಲ.
ಸೂಚನೆ ಏನಾದ್ರು ಸಿಕ್ಕಿದೆ? ಸೂಚನೆ ಏನಾದ್ರು ಸಿಕ್ಕಿದೆ ಸರ್? ಆಲ್ರೆಡಿ ಸ್ಟಾರ್ಟ್ ಮಾಡಿ ವರ್ಕ್, ಕ್ಯಾಂಡಿಡೇಟ್ ಲೇಟರ್ ಅನೌನ್ಸ್ ಮಾಡೋಣ ಅಂತ.
ಇಲ್ಲ ಇಲ್ಲ ಇಲ್ಲ, ನಾವು ಮುಂದುವಾರದಿಂದ ಪ್ರಾರಂಭ ಮಾಡೇ ಮಾಡ್ತೀವಿ. ನಾವು ನೆಕ್ಸ್ಟ್ ವೀಕಿಂದ ಮಾಡ್ತೀವಿ. ಈಗ ಅವ್ರು ಬಂದು ಡಿಸ್ಕಷನ್ ಮಾಡಿ ನಮಗೊಂದು ಡೈರೆಕ್ಷನ್ ಕೊಟ್ಟ ಮೇಲೆ ಶುರು ಮಾಡ್ತೀವಿ ನಾವು.
ಸರ್, ಈಗ ಅವರು ಬೈ ಎಲೆಕ್ಷನ್ ಒಂದು ಕಮಿಟಿ ಫಾರ್ಮ್ ಮಾಡಿದ್ದಾರೆ ಸರ್, ಚಲುವರಾಯ ಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ.
ಸರ್, ಅವರು ಹೇಳಿದ್ದಾರೆ
ಅದೇ ನಾನು ನೋಡಿದೆ, ಕಮಿಟಿ ಫಾರಂ ಮಾಡಿದರೆ ಕುಮಾರಸ್ವಾಮಿ ಅಧ್ಯಕ್ಷತೆಯಲ್ಲಿ. ಅದು ಅದು ಡಿ ಗ್ಯಾಂಗ್ ಕಮಿಟಿ.
ಹಾ?
ಆದ್ರೆ
ಸರ್, ಏನ್ ಸರ್, ಯಾವ
ಅದು ಅದರಲ್ಲಿ ಒಬ್ರು ಇವ್ರಿಲ್ಲ ರೀ, ನಮ್ಮ ಇಲ್ಲೊಬ್ರು HM Revanna ಅಂತ ಸ್ಪರ್ಧೆ ಮಾಡಿದರು, 30,000 ಓಟ್ ತಗೊಂಡಿದ್ರು.
ಯಾವ ಗ್ಯಾಂಗ್ ಸರ್?
ಅವ್ರನ್ನ ಕಮಿಟಿಯಲ್ಲಿ ಕೈ ಬಿಟ್ಬಿಟ್ಟಿದ್ದಾರೆ, ಅನ್ಯಾಯ ಅದು. ಯಾಕೆಂದ್ರೆ ಅವರು ಏನು ಇಲ್ಲದೆ ಇದ್ದಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಬಂದು ಒಳ್ಳೆ ಓಟ್ ತಗೊಂಡಿದ್ರು, ಅವರೇ ಫೌಂಡೇಶನ್ ಹಾಕೊಟ್ಟವರು. 33,000 ಅವ್ರದ್ದು ಅನ್ಯಾಯ. ಅದು ಕಮಿಟಿ ಸೇರ್ಸಿಸ್ಬೇಕು ನಾವು ಅವ್ರನ್ನ.
ಯಾವ್ದೋ ಗ್ಯಾಂಗ್ ಅಂದ್ರಿ ಸರ್, ಅದು ಯಾವ್ದೋ ಗ್ಯಾಂಗ್ ಅಂದ್ರಿ, ಗ್ಯಾಂಗ್ ಅಂದ್ರಿ ಸರ್.
ಯಾವ ಗ್ಯಾಂಗ್ ಅಲ್ಲ, ಯಾವ ಗ್ಯಾಂಗ್ ಅಲ್ಲ, ಚಲುವರಾಯ ಸ್ವಾಮಿ ಅವ್ರು ಕೊಟ್ಟಿರೋದಕ್ಕೆ ಸರ್.
ಅದೇ ಅದೇ ಅವರು ಪೊಲಿಟಿ ಅವ್ರು ಎಕ್ಸ್ಪರ್ಟ್ ಇದ್ದಾರಲ್ವಾ ಈ ಚುನಾವಣೆ ಮಾಡೋದ್ರಲ್ಲಿ, ಮಂಡ್ಯದಲ್ಲಿ ಉಸ್ತುವಾರಿ ತಗೊಂಡು ಈಗೆಲ್ಲ ಒಳ್ಳೆ ರಿಸಲ್ಟ್ ಕೊಟ್ಟಿದ್ದಾರೆ, ಹಂಗಾಗಿ ಅವ್ರ ಜವಾಬ್ದಾರಿ.
ಸರ್, ಅವರು ಮುಂದಿನ ವಾರದಿಂದ ಪ್ರತಿ ಪಂಚಾಯತಿಗೆ, 3-3 ಪಂಚಾಯತಿಗೆ ಪ್ರತಿದಿನ ಹೋಗ್ತೀನಿ ಅಂತ ಹೇಳಿದ್ದಾರೆ. ಹಿಂದೆ ಕುಮಾರಸ್ವಾಮಿ ಅವರು ಶಾಸಕರಾಗಿದ್ದಾಗ ಬಡವರಿಗೆ ಒಂದ್ ಮನೆ ಕೂಡ ಕೊಟ್ಟಿಲ್ಲ, ಸ್ಪೆಷಲ್ ಗ್ರಾಂಟ್ ಕೊಡ್ತೀನಿ ಚನ್ನಪಟ್ಟಣಕ್ಕೆ ಅಂತ ಹೇಳ್ತಾ ಇರೋದು.
ಕಳೆದ ಸರ್ಕಾರದಲ್ಲಿ ಬಸವರಾಜ ಬೊಮ್ಮಾಯಿರಿದ್ದಾಗ ನಾನೇ 5,000 ಮನೆಗಳನ್ನು ತಂದು ಊರೂರಿಗೆ ಊರೂರಿಗೆ ಮನೆ ಹಂಚಿದ್ದೀವಿ. ಈ ಸರ್ಕಾರದಲ್ಲಿ ಕಳೆದ ಒಂದು ವರ್ಷದಿಂದ ಈ ಸರ್ಕಾರ ಇದೆಯಲ್ಲ, ಒಂದು ಮನೆ ಕೊಟ್ಟಿದ್ಯಾ? ನಾನು ಕೊಟ್ಟಿರೋದಕ್ಕೂ ದಾಖಲೆ ಇದೆ. ನಾನು ಕುಮಾರಸ್ವಾಮಿ ಇಬ್ಬರು ಫೈಟ್ ಮಾಡಿ ಅವರು 100 ಕೋಟಿ ನಾನು 100 ಕೋಟಿ ತಂದು ತಾಲೂಕಿಗೆ ರಸ್ತೆಗಳು ಚರಂಡಿಗಳೆಲ್ಲ ಮಾಡಿದ್ದೀವಿ, ಜಗಳ ಆಡ್ಕೊಂಡಿದ್ದೀವಿ ಅಭಿವೃದ್ಧಿಗೋಸ್ಕರ. ಇವ್ರು ಸುಮ್ಮನೆ ಆಪಾದನೆ ಮಾಡಬಾರ್ದು. ಆಯ್ತು, ಇವ್ರ ಸರ್ಕಾರದಲ್ಲಿ ಕಳೆದ ಒಂದು ವರ್ಷದಿಂದ ಒಂದು ಮನೆ ಕೊಟ್ಟಿದ್ದೀರಾ, ತಾಲೂಕು ಅಲ್ಲಿ ಒಂದು ಗುಂಡಿ ಮುಚ್ಚಿದ್ದೀರಾ, ಒಂದು ಕಾರ್ಯಕ್ರಮ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಕಳೆದ ಏನಾರು ಚನ್ನಪಟ್ಟಣಕ್ಕೆ ಮಾಡಿದಾರಾ? ಏನೂ ಮಾಡಲಿಲ್ಲ. ಎಲೆಕ್ಷನ್ ದೃಷ್ಟಿಯಿಂದ, ಚುನಾವಣಾ ದೃಷ್ಟಿಯಿಂದ ಕಾವೇರಿ ನೀರಾವರಿ ನಿಗಮದಲ್ಲಿ ಅವ್ರು ಬೇಕಾದಂತ ಫಾಲೋವರ್ಸ್ಗಳಿಗೆ 10 ಲಕ್ಷ 20 ಲಕ್ಷ ದುಡ್ಡು ಹಾಕ್ಕೊಟ್ಟು ಕಾಂಟ್ರಾಕ್ಟರ್ಗಳು ದುಡ್ಡು ಮಾಡ್ಕೊಂಡು ಚುನಾವಣೆ ಮಾಡಿ ಅಂತ ಹೇಳಿದ್ದಾರೆ ಹೊರತು 50-60 ಕೋಟಿ ಬೋಗಸ್ ಬಿಲ್ ಮಾಡಿದ್ದಾರೆ. ಅದನ್ನ ಬಿಟ್ಟು ಇವರು ಪ್ರಾಮಾಣಿಕವಾಗಿ ತಾಲೂಕಿನ ಅಭಿವೃದ್ಧಿ ಚಿಂತನೆ ಇರಲಿಲ್ಲ. ಏನೋ ಹೇಳ್ಬೇಕು, ಹೊಸದಾಗಿ ಬರ್ತಾ ಇದಾರಲ್ರಿ, ಇದೊಂದು ಹೊಸ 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 ನಾಟಕ, ಹೊಸದಾಗಿ ಏನೋ ಅವ್ರ ರಾಜಕೀಯ ಜೀವನದಲ್ಲಿ ಚನ್ನಪಟ್ಟಣದ ಬಗ್ಗೆ ಯಾವತ್ತೂ ಕಾಳಜಿ ವಹಿಸ್ತಾ ಇರ್ತಕ್ಕಂಥವ್ರು ಏನಿದು ಇದು ಹೊಸದಾಗಿ ಈ ತರ ದೇವಸ್ಥಾನಕ್ಕೆ ಬಂದು ಅದ್ರ ಮುಖಾಂತರ ಜನಗಳನ್ನು ಓಲೈಸ್ಕೋತೀನಿ ಅಂತ ಇದೆಯಲ್ಲ, ಅದೊಂದು ಭ್ರಮೆ ಅವ್ರಿಗೆ. ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ ಮುಖಂಡರುಗಳಿಗೆ ಆತ್ಮಗೌರವ ಇಲ್ಲ. ಅವ್ರನ್ನ DK Shivakumar ಮತ್ತು ಸುರೇಶ್ ಅವರು ಬಹಳ ಕೀಳ ಕಾಣ್ತಾರೆ. ಅವ್ರಿಗೆ ಸ್ವಾಭಿಮಾನ ಇದ್ರೆ ಅವ್ರಲ್ಲಿ ಇರಬಾರ್ದು. ಏಯ್ ಕುತ್ಕೋ, ಏಯ್ ನಡಿ, ಏಯ್ ನೀಡ್, ಎಲ್ಲರೂ ಗಡಗಡ ನಡುಕ್ತಾರ್ರಿ ಇವ್ರು ಕಂಡ್ರೆ. ಯಾಕೆ ಅಂತ ಅರ್ಥ ಆಗಲ್ಲ. ಈ ರಾಜಕಾರಣ, ಈ ಸಾರ್ವಜನಿಕ ಬದುಕು ಯಾಕೆ ಬೇಕು ನಮ್ಮ ಜನಗಳಿಗೆ ಅಂತ ಯಾರು ಅವ್ರ ಮುಂದೆ ಧೈರ್ಯವಾಗಿ ಮಾತೇ ಆಡೋದಿಲ್ಲ. ನನಗಿದು ಆಶ್ಚರ್ಯಪ್ಪ.
5 ವರ್ಷ ಸುಭದ್ರ ಸರ್ಕಾರ ಇರುತ್ತೆ, ಹಂಗಾಗಿ ಸ್ಪೆಷಲ್ ಗ್ರಾಂಟ್ ಕೊಡ್ತೀನಿ ಅಂತ ಹೇಳ್ತಾ ಇರೋದು.
ಈಗ ಬಸವರಾಜ್ ಬೊಮ್ಮಾಯಿ ಅವರು ನಿನ್ನೆ ಮೊನ್ನೆ ಹೇಳವ್ರೆ, ಇನ್ನೊಂದು ವರ್ಷದಲ್ಲಿ ಜನರಲ್ ಎಲೆಕ್ಷನ್ ಬಂದ್ರು ಬರ್ಬೋದು ಅಂತ. ಸುಮ್ಮನೆ ನಾನು ಮಧ್ಯ ಮಧ್ಯೆ ಸರ್ಕಾರ ಬಿದ್ದೋಗುತ್ತೆ ಅಂತ ಹೇಳಲ್ಲ, ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ನೀವು ಭವಿಷ್ಯ ಚೆನ್ನಾಗಿ
ಅಲ್ಲ, ಹೇಳಿದ್ರಿ ಸರ್ ಹಿಂದೆ
ಕಳೆದ ಸಂಕ್ರಾಂತಿ
ಭವಿಷ್ಯ
ನಾವು
ಸಂಕ್ರಾಂತಿ ಅಂತ ಹೇಳಿದ್ರು ಸರ್.
ನೋಡಿದ್ರಲ್ಲ ಸರ್ ನೀವು.
ಸಂಕ್ರಾಂತಿ.
ಹೇಳಿದ್ದೀವಿ, ನಾವು ಅದೇ ಹೇಳ್ತಾ ಇದ್ದೀನಲ್ಲ, ಈಗ ಉಪಚುನಾವಣೆ ಇರೋದ್ರಿಂದ ನಾನು ಇನ್ನೇನು ಹೇಳಲ್ಲ. ನಿಮ್ಮ ಕಣ್ಣಿಗೆ ಎಲ್ಲ ಗೋಚರಿಸ್ತಾ ಹೋಗ್ತದೆ. ಆದ್ರೆ ಏನಾಗಿದೆ, ಬೆಕ್ಕಿ ಗಂಟೆ ಕಟ್ಟೋರು ಇಲ್ಲ ಅಷ್ಟೇ. ಈಗ ತಾನೇ ನಮ್ಮ ಸರ್ಕಾರ ಆಗಿದೆ, ನಾವ್ಯಾರು ಅದ್ರ ಬಗ್ಗೆ ಇಂಟ್ರೆಸ್ಟ್ ತೋರಿಸ್ಬಿಟ್ಟಲ್ಲ. ಅವರು ಒಡಕಿನಿಂದ ಏನಾರು ಬಿದ್ದೋದ್ರೆ ಬಿದ್ದೋಗುತ್ತೆ. ಏನಾದ್ರು ಈಗ ಶಿವಕುಮಾರ್ ಏನಾದ್ರು ಮುಖ್ಯಮಂತ್ರಿ ಆಗ್ಬೇಕು ಅಂತ ಏನಾದ್ರು ಪ್ರಯತ್ನ ಪಟ್ರೆ ಅದಕ್ಕೆ ತೊಂದರೆ ಇದೆ ಸರ್ಕಾರಕ್ಕೆ. ಏನಾದ್ರು ಸಿದ್ದರಾಮಯ್ಯ ಡಿಸ್ಟರ್ಬ್ ಮಾಡಬೇಕು ಅಂದ್ರೆ ತೊಂದರೆ ಇದೆ. ಇನ್ನೂ ಏನಾದ್ರು ಬಹಳ ಘಟನೆಗಳು ನಡೀಬೋದು. ಏನೋ ಹಿಂಗೆ ನಡ್ಕೊಂಡು ಹೋದ್ರೆ ತೊಂದರೆ ಇಲ್ಲ.
ಶಿವಕುಮಾರ್ ಅವ್ರ ಆಸೆ ಈಡೇರಲ್ಲ ಸರ್, ಸಿಎಂ ಆಸೆ.
ನಮ್ಗೇನವ್ರು ಈಡೇರ್ಲಿ ಬಿಟ್ರೆ ಅವ್ರ ಪಾರ್ಟಿ ವಿಚಾರ, ನಾವೇನು ಈಡೇರ್ಸಿ ನೀವೆಲ್ಲ ಪ್ರಯತ್ನ ಮಾಡಿ.
Okay sir, okay.